ನಮಸ್ಕಾರ ಎಲ್ರಿಗೂ, welcome to Kanasu Nanasu YouTube channel. ಮತ್ತೆಂತ, ಎಲ್ಲರೂ ಆರಾಮ? ನಾವೆಲ್ಲರೂ ಚೆನ್ನಾಗಿದ್ದೀವಿ. ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರೀವಿಯಸ್ ಬ್ಲಾಗಲ್ಲಿ ಫಂಕ್ಷನ್ಗೆ ತಯಾರಿ ನಡೀತಿದೆ ಅಂತ ಹೇಳಿದ್ದೆ, ಬಟ್ ಏನು ಫಂಕ್ಷನ್ ಅಂತ ಹೇಳಿರಲಿಲ್ಲ. ನಮ್ಮ ಮನೇಲಿ ಇವತ್ತು ಸತ್ಯನಾರಾಯಣ ಪೂಜೆ ಹಾಗೂ ದೇವ್ರ ಕೆಲಸ ಇತ್ತು. ಭಟ್ಕಳದಲ್ಲಿ ಕೆಲವೊಂದು ಕಡೆ ದೇವ್ರ ಕೆಲಸ ಅಂತಾರೆ, ಕೆಲವೊಂದು ಕಡೆ ಚಕ್ರ ಕಟ್ಟೋದು ಅಂತಾರೆ. ಸತ್ಯನಾರಾಯಣ ಪೂಜೆ ಎಲ್ಲ ಕಡೆಯೂ ಮಾಡ್ತಾರೆ, ಬಟ್ ಇದು ದೇವ್ರ ಕೆಲಸ ಮೇ ಬಿ ನಮ್ಮ ಭಟ್ಕಳದಲ್ಲಿ ಮಾತ್ರ ಮಾಡೋದು ಅನಿಸುತ್ತೆ. ಇವತ್ತಿನ ಫಂಕ್ಷನ್ಗೆ ಇವ್ರದ್ದೇ ಅಡುಗೆ. ಸೊ ಬೆಳಗ್ಗೆನೇ ಬಂದಿದ್ದರು, 6 ಓ ಕ್ಲಾಕ್ಗೆ ಬಂದಿದ್ದರು. ಬೆಳಗ್ಗೆ ಟಿಫನ್ಗೆ ಉಪ್ಪಿಟ್ಟು ಮಾಡಿಕೊಟ್ಟಿದ್ರು. ಫಂಕ್ಷನ್ ಇರೋ ಟೈಮಲ್ಲೆಲ್ಲ ಇದೇ ಸ್ಪೆಷಲ್ಲು ನಮ್ಮ ಮನೇಲಿ.
Hello guys.
ಇವಾಗ ಸದ್ಯಕ್ಕೆ ನನ್ನ ಮಕ್ಕಳೇ ನಮ್ಮ ಮನೇಲಿ ತುಂಬ ಚಿಕ್ಕವರು ಅಂದರೆ, ಸೊ ಫುಲ್ ಪ್ಯಾಂಪರಿಂಗು.
ಅವಂದೆಲ್ಲ ಕಾಮುದಿಲ್ಲ ಅದೆಲ್ಲ.
ಅದರಲ್ಲೂ ನಮ್ಮ ಮನೇಲಂತೂ ನನ್ನ ತಂಗಿ ಆದಮೇಲೆ ನನ್ನ ಮಕ್ಕಳೇ ಈಗ. ಸೊ ಫುಲ್ ಅಟೆನ್ಷನ್ ಅವ್ರಿಗೆ.
ಹಾ, ಇವರು ಬಂದಿದ್ದಾರೆ. ಇವರು ಬೆಂಗಳೂರಿಂದ ಬಂದಿದ್ದಾರೆ.
ಇವನು ಇಂಟ್ರಡಕ್ಷನ್ ಕೊಡಲ್ಲ, ಆಲ್ರೆಡಿ ತುಂಬ ಸಲ ಕೊಟ್ಟಿದ್ದೀನಿ. ನನ್ನ ಅತ್ತೆ ಮಗಳ ಮಗ. ಎಲ್ಲರೂ ರೂಮಲ್ಲಿ ಸೇರ್ಕೊಂಡಿದ್ರು. ನನ್ನ ಇಬ್ಬರು ಮಕ್ಕಳಿಗೂ ಸ್ನಾನ ಮಾಡಿಸ್ಬೇಕಲ್ವ ಬೆಳಗ್ಗೆನೆ, ಸೊ ಅದಕ್ಕೆ ಅವರೆಲ್ಲ ಅದು ಮಾಡ್ತಾಯಿದ್ರು. ಅಡುಗೆಯವ್ರು ಅವ್ರ ಪಾಡಿಗೆ ಅವ್ರು ಮಾಡ್ಕೋತಾ ಇದ್ರು ಪಾಪ ಎಲ್ಲ ಕೆಲಸನೂ. ಅವ್ರು ಬಂದು ನಮ್ಮ ಅತ್ತೆ, ಅವರು ಪಪ್ಪನ ಕಡೆಯಿಂದನೂ ನಮ್ಮ ರಿಲೇಟಿವ್ ಆಗ್ತಾರೆ, ಅಮ್ಮನ ಕಡೆಯಿಂದನೂ ನಮ್ಮ ರಿಲೇಟಿವ್ ಆಗ್ತಾರೆ. ಸೊ ಪಾಪುಗೆ ಸ್ನಾನ ಮಾಡಿಸ್ಲಿಕ್ಕೆ ಬಂದಿದ್ದರು. ಫಂಕ್ಷನ್ ಇತ್ತಲ್ಲ, ಸೊ ಬೆಳಗ್ಗೆನೇ ಬಂದಿದ್ದರು. ನಮ್ಮ ಮನೆ ಹತ್ರನೇ ಆಯಿತು ಅವ್ರ ಮನೆಯೂ. ನನ್ನ ತಂಗಿ ಇಲ್ಲಿ ಪಾಪುಗೆ ಡ್ರೆಸ್ ಸೆಲೆಕ್ಟ್ ಮಾಡ್ತಾಯಿದ್ಲು. ಇವನು ತುಂಬ ಕ್ಯಾಮ್ರಾ ಫ್ರೆಂಡ್ಲಿ, ಅದಕ್ಕೆ ನನಗೆ ಇವನ ಜೊತೆ ವೀಡಿಯೋ ಮಾಡ್ಲಿಕ್ಕೆ ಖುಷಿ ಆಗ್ತದೆ. ಯಾವಾಗ ಕ್ಯಾಮ್ರಾ ತೊಗೊಂಡು ಹೋದರೂ ಒಳ್ಳೆ ಪೋಸ್ ಕೊಡ್ತಾ ಇರ್ತಾನೆ. ಹಾಗೆ ನನ್ನ ತಂಗಿನೂ ಬಂದಳು. ಅವಳು ನಿನ್ನೆನೇ ಬಂದಿದ್ಲು. ಅಲ್ಲಿ ಆ್ಯಕ್ಚುಲಿ ನನ್ನ ಮಗ ಇದ್ದಾನೆ, ಅದಕ್ಕೆ ಎಲ್ಲ ಮುತ್ತಿಗೆ ಹಾಕ್ಕೊಂಡಿದ್ದಾರೆ. ಆ್ಯಕ್ಚುಲಿ ನನ್ನ ಗಂಡ ಅವತ್ತು ಬೆಳಗ್ಗೆನೇ ಬಂದಿದ್ದರು. ಸೊ ನಾವೇ ಪೂಜೆ ಕೂಡೋದ್ರಿಂದ ಅವ್ರಿಗೆ ಒಂದು ನಿಮಿಷ ಕೂಡ ಪುರ್ಸೊತ್ತು ಕೊಡಲಿಲ್ಲ. ನಾನು ಬಂದಿದ್ದೆ ಸ್ನಾನಕ್ಕೆ ಕಳಿಸ್ಬಿಟ್ಟೆ. ಇಲ್ಲಿ ನನ್ನ ಮಗ ಮಲಗಿದ್ದ, ಅಂದರೆ ಸ್ನಾನ ಮಾಡಿ ಮಲಗಿಸಿದ್ರು. ಇನ್ನೇನು ನನ್ನ ಮಗಳಿಗೆ ಸ್ನಾನ ಮಾಡಿಸಿ ಕರ್ಕೊಂಡು ಬಂದರು. ಅಮ್ಮ ಅವಳಿಗೆ ರೆಡಿ ಮಾಡಲಿಕ್ಕೆ ಎತ್ಕೊಂಡಿದ್ದಾರೆ. ನಮ್ಮ ಯಜಮಾನ್ರು ಸ್ನಾನ ಮುಗಿಸಿ ಬಂದರು. ಪಾಪ ಅವ್ರ ಪಾಪನೂ ಕೂಡ ನೋಡ್ಲಿಕ್ಕೆ ಹೋಗಿರಲಿಲ್ಲ. ನನ್ನ ತಮ್ಮ ಇಲ್ಲಿ ಪ್ರಸಾದಕ್ಕೆ ರೆಡಿ ಮಾಡ್ತಾ ಇದ್ದ, ಅಂದರೆ ಅದು ತೊಳೆದ್ಬಿಟ್ಟು ಕೊಡ್ತಾ ಇದ್ದ, ಹೊರಗಡೆ ಪೂಜೆಗೆ ತೊಗೊಂಡು ಹೋಗ್ತಾ ಇದ್ದ.
ಯಾಕ ನೀನು ಅಕ್ಕ ಎಂತ ಅಕ್ಕ ನೀನು ಮುಸ್ಕಿರ ಎಂತ ನಾಟಕ ಮಾಡ್ತಾರೆ? ಕೆಲಸ ಮಾಡ್ತಾರೆ ಅಕ್ಕ, ನೀನೇ ಮಾಡ್ಬೇಕು.
ಪಾಪ ಭಟ್ರು ತುಂಬ ಬೇಗ ಬಂದುಬಿಟ್ಟಿದ್ರು. ನನ್ನ ಗಂಡ ಬಂದಿದ್ದು ಲೇಟ್ ಆಯಿತು, ಅವ್ನು ಬಸ್ ಬರೋದು ಲೇಟ್ ಆಯಿತು. So wait.
Guys, how are you?
ಪೂಜೆಗೆ ಕಾಯಿ ಕೊಟ್ಟಿದ್ದರು, ಅದನ್ನೆಲ್ಲರ ಹತ್ರನೂ ಮುಟ್ಸ್ಕೊಂಡು ಬರ್ಲಿಕ್ಕೆ ಹೇಳಿದರು. ಸೊ ನಾನೆಲ್ಲ ಅದೇ ಮಾಡ್ತಿದ್ದೆ. ನನ್ನ ಹಸ್ಬೆಂಡ್ ಬಂದಿದ್ದೆ ಲೇಟ್ ಅಲ್ವ, ಅವ್ನು ಬಂದಿದ್ದೇ ಪಟ್ಟ ಅಂತ ಅವರು ಪೂಜೆ ಸ್ಟಾರ್ಟ್ ಮಾಡಿಬಿಟ್ರು. ಅದೇ ಗ್ಯಾಪಲ್ಲಿ ನನ್ನ ಹಸ್ಬೆಂಡ್ ಹೋಗಿ ನನ್ನ ಮಕ್ಕಳನ್ನ ಮಾತಾಡಿಸ್ಕೊಂಡು ಬಂದು ಈಗ ಪೂಜೆ ಕೂತ್ಕೊಂಡ್ವಿ ಇಬ್ಬರು.
ಆವಾಹಿತಃ ನವಗ್ರಹದೇವತಾಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಶಿವಂ ಭೀಷಣಂ ಭದ್ರಂ ನಮಾಮ್ಯಹಂ ಶರಣಾಗತೀನಾಥ ಪರಿತ್ರಾಣಪರಾಯಣೇ ಸರ್ವಸ್ಯಾದೇ ದೇವಿ ನಾರಾಯಣ ನಮೋಸ್ತುತೆ. ಆವಾಹಿತಃ ನವಗ್ರಹದೇವತಾಭ್ಯೋ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಸಹಸ್ರಾಕ್ಷ ಸಹಸ್ರವಾನ್ ಸಭೂಮಿ ತತೋ ವೃತ್ತಾದಿಕಂ ಆವಾಹनं ಸಮರ್ಪಯಾಮಿ. ಮೂಲೇನ ಆವಾಹನ ಪಾದೋ ದೇಹಾವವತ್ನಃ ತಥೋ ವಿಷ್ಣುಂ ಅರ್ಘ್ಯಂ ಸಮರ್ಪಯಾಮಿ. ತಸ್ಮಾದಿರಾಯ ಕೇಶವಾಯ ನಮಃ ಆಚಮನೀಯಂ ಸಮರ್ಪಯಾಮಿ. ಓಂ ಆಪೋ ಯೇಷಾಮಯೋ ಭುವಾತಾನೌ ದದಾತನ ಮಹೇರಣಾಯ ಶಂಕರತೆ ಯೋ ವಾಶ್ವತ ಮೋರತಾಃ ಸಸ್ಯವಾಜಯ ದೇಹನಾಃ ಕುಶಾಪೀರಿಮಾಣಾಃ ತಸ್ಮಾತ್ ವಿಶ್ವರತೇನ ಮಿತ್ರಾವರುಣಾತ ಚೇತೆ. ಓಂ ನಮೋ ನಾರಾಯಣಾಯ.
ಮೊದಲೆಲ್ಲ ಇಂಥ ಫಂಕ್ಷನ್ಗೆ ತುಂಬ ಜನ ಸೇರ್ತಾಯಿದ್ರು, ಫಾರ್ ರಿಲೇಟಿವ್ಸ್ನೆಲ್ಲ ಇನ್ವೈಟ್ ಮಾಡ್ತಾಯಿದ್ರು. ಬಟ್ ದಿನ ಹೋದಾಗಲೇ ಒಂದೊಂದೇ ಎಲ್ಲ ಮಹತ್ವ ಕಳ್ಕೊತಾ ಬರ್ತಾಯಿದೆ. ಇವಾಗ ಹತ್ರದ ರಿಲೇಟಿವ್ಸ್ನ ಕರಿತಿದ್ದೀವಿ. ನೆಕ್ಸ್ಟ್ ಮುಂದೆ ಬರೋ ದಿನದಲ್ಲಂತೂ ಮನೆಯವರಷ್ಟೇ ಮಾಡ್ಕೋತಾರೇನೋ ಗೊತ್ತಿಲ್ಲ. ಸಂಜೆ ಎಲ್ಲ ಊರವರೆಲ್ಲ ಊಟಕ್ಕೆ ಬರ್ತಾರೆ. ಬಟ್ ಮಧ್ಯಾಹ್ನ ಅಥವಾ ಮನೇಲಿ ಇರಲಿಕ್ಕೆ ಎಲ್ಲ ತುಂಬ ಜನ ಮೊದಲೆಲ್ಲ ಬರ್ತಾಯಿದ್ರು.
ಓಂ ನಮೋ ನಾರಾಯಣಾಯ ಕಳಶದೇವತಾಭ್ಯೋ ನಮಃ.
ಒಂದಿನ ಬಿಫೋರ್ ಬಂದು ಉಳ್ಕೊಂಡು ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡೆಲ್ಲ ಹೋಗ್ತಾಯಿದ್ರು.
ಓಂ ವಿಧಾರಾತ್ರೆ ಸಮರ್ಪಯಾಮಿ. ಅನೇನ.
ಮೊದಲು ಇದಕ್ಕಿಂತ ತುಂಬ ಜನ ಇರ್ತಿದ್ರು ಮಧ್ಯಾಹ್ನ ಟೈಮಲ್ಲಿ. ಬಟ್ ಇವಾಗ ದೇವ್ರ ಕೆಲಸ ಅಂದರೆ ಅಷ್ಟು ಯಾರು ಬರಲಿಕ್ಕೂ ಮನ್ಸು ಮಾಡಲ್ಲ, ಮತ್ತು ನಾವು ಕರೆಯೋದು ಇಲ್ಲ, ಯಾರೂ ಬರೋದಿಲ್ಲ ಅಂತ ದೂರದವರೆಲ್ಲ. ಸಂಜೆ ಆದರೆ ಊರವರೆಲ್ಲ ಬಂದು ಊಟ ಎಲ್ಲ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಹತ್ರದವ್ರು ಅಷ್ಟೇ ಮೊದಲು ದಿನ ಬರ್ತಾರೆ. ಇವಾಗ ಇಲ್ಲಿ ಇವಾಗ ಕಳಶ ಮಾಡ್ಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಕಳಶಕ್ಕೆ ನೀರು ಬೇಕಲ್ವ, ಸೊ ಬಾವಿ ಹತ್ರ ಹೋಗಿ ಅಲ್ಲಿ ಪೂಜೆ ಮಾಡಿ ಬಾವಿಯಿಂದ ನೀರು ತರ್ತಾರೆ. ಇವಾಗ ಇಲ್ಲಿ ಕಳಶಕ್ಕೆ ನೀರು ಹಾಕ್ಬಿಟ್ಟು ಕಳಶನ ರೆಡಿ ಮಾಡ್ತಾರೆ.
ಇದ್ಕೊಂಡು ತಿನ್ನತ್ತ.
ನೀ ಯಾಕಂಕ ಮತ್ತೆ
ನಂಗೆ ಕೊಟ್ಟು ಮಾತ್ರ ಬಿಟ್ಟು.
ಹೆಚ್ಚಿಗೆ ನಾನು ಹೇಳ್ತೇನೆ ಮಾಡ್ದೆ ಎಲ್ಲ ನಿಮ್ದೆ ಆಗೋದು.
ಎಲ್ಲರೂ ಒಂದೇ ತರ, ಎಲ್ಲರೂ ಒಂದೇ ತರ. ಅವ್ರ ಬುದ್ಧಿ ಬಿಟ್ರೆ.
ಚೈನ್ ಇತ್ತಲ್ಲ.
ಚೈನ್ ಇತ್ತು. ಚೈನ್ ಅಡಿಲ್ವಾ?
ಇದಾಕಿದೆ ಮದ್ದಾಕಂಡಿಲ್ಲ
ಮತ್ತೆ ಹಾಕಿ ಅದು ಸೋಪ್ ಹಾಕೊಂಡಿದೆ.
ಅದಕ್ಕೆ ಬಗ್ಗೆ ಸೊತ್ತದಂಗೆ ಕಾಣ್ತದೆ.
ಇಲ್ಲ, ಯಾರು ಹೋಗಿಲ್ಲ. ಇಲ್ಲ, ಅವ್ನು ಹೋಗಿಲ್ಲ.
ಈಗ ಹೊರಗಡೆ ಕೊಡ್ತೀನಿ ಮನ್ಸು ಬರ್ದಿಲ್ಲ.
ಇವ್ ನೋಡಿ ಏನೋ ತಿನ್ಕೊಂಡು ಬರ್ತಾ ಇದ್ದಾನೆ.
ಇವ್ರು ಅಡುಗೆ ಮಾಡೋದು ಅವರವರೇ
ಬಾರೋ, ಬಕ್ರೆ ಹಾಕಿಲ್ಲ, ಬಾ ಬೇಕಾದ್ರೆ. ಬಕ್ರೆ ಹಾಕಿಲ್ಲ.
ತಿಂದ.
ಬೇಗ ಬಾಪ ನಿಮಗೆ.
ನೀವು ನೋಡಿದ.
ಇಲ್ಲಿ ನನ್ನ ಬಂಗಾರ ಇಬ್ಬರು ಮಲಗಿದ್ರು, ಸ್ನಾನ ಮಾಡಿ ಚೆನ್ನಾಗಿ ನಿದ್ದೆ ಮಾಡ್ತಿದ್ರು ಇಬ್ಬರು. ಸೊ ಹಾಗೆ ಒಂದು ವಿಡಿಯೋ ತೊಗೊಂಡು ಬಂದಿದ್ದಾರೆ ಆ ಮಕ್ಕಳು. ಇವಾಗ ಇಲ್ಲಿ ಕಳಶ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲರ ಮನೇಲೂ ಕಳಶನೇ ಮಾಡಲ್ಲ, ನಮ್ಮ ಮನೇಲಿ ಕಳಶ ಮಾಡ್ತಾರೆ. ಕೆಲವೊಬ್ರ ಮನೇಲಿ ಅಡಿಯಕ್ಕಿ ಅಂತ ಮಾಡ್ತಾರೆ, ಅಂದರೆ ಅಕ್ಕಿ ಮೇಲೆ ಕಾಯಿ ಇಟ್ಟು ಆ ಥರ ಪೂಜೆ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಕಳಶ ಮಾಡ್ತಾರೆ. ಅವ್ರವ್ರ ಮನೆ ಪದ್ಧತಿ ಪ್ರಕಾರ ಅದು ನಂಗೆ ಗೊತ್ತಿಲ್ಲ ಯಾಕೆ ಹಂಗಂತ. ಬಟ್ ನಮ್ಮ ಮನೇಲಿ ಮೊದಲಿಂದನೂ ಕಳಶನೇ ಮಾಡೋದು. ಇದು ಆ್ಯಕ್ಚುಲಿ ಬಂದು ಇದಿಷ್ಟು ಜಸ್ಟ್ ಹೂ ಹಾಕಲಿಕ್ಕೆ, ಹೂ ಹಾಕಿ ಇದು ರೆಡಿ ಮಾಡೋ ವಿಡಿಯೋನೇ 1 ಅವರ್ ಇತ್ತು. ಅಂದರೆ ಅಷ್ಟು ಟೈಮ್ ಬೇಕಾಗುತ್ತೆ ಅದನ್ನು ಅಷ್ಟು ನೀಟಾಗಿ ಅದು ಜಾರದೆ ಇರೋ ಥರ ಅದನ್ನು ರೆಡಿ ಮಾಡಲಿಕ್ಕೆ. ಅವ್ರು ಬಂದು ದಾಸಿ, ನಾವಿಲ್ಲಿ ದಾಸಿ ಅಂತೀವಿ ಭಟ್ಕಳದಲ್ಲಿ. ನನ್ನ ಹಸ್ಬೆಂಡ್ ಮನೆ ಕಡೆ ದಾಸಯ್ಯ ಅಂತಾರೆ. ಸೊ ಹಾಗೆ ಅಲ್ವಾ, ಜಾಗ ಚೇಂಜ್ ಆದಾಗಲೂ ಅವ್ರದ್ದು ಹೆಸರು ಕೂಡ ಚೇಂಜ್ ಆಗುತ್ತೆ. ನಮ್ಮ ಕಡೆ ಬಂದು ಅವರಿಗೆ ಈ ಪೂಜೆ ಮಾಡೋರಿಗೆ ದಾಸಿ ಅಂತ ಹೇಳ್ತೀವಿ. ನೋಡಿ, ಫೈನಲಿ ಈ ಥರ ಕಾಣಿಸ್ತಿದೆ ಕಳಶ. ಸಿಂಗಾರ ಕೊನೆ ತುಂಬ ದೊಡ್ಡದಿತ್ತು. ಅದು ಸಿಂಗಾರ ಕೊನೆ ಎಷ್ಟು ದೊಡ್ಡ ಇರುತ್ತೆ ಅಷ್ಟು ದೊಡ್ಡದಾಗಿ ಚೆನ್ನಾಗಿ ಬರುತ್ತೆ ಕಳಶ. ಸೊ ಈ ಸಲ ತಂದಿದ್ದ ಸಿಂಗಾರ ಕೊನೆ ತುಂಬ ದೊಡ್ಡದಿತ್ತು. ಸೊ ಹಾಗಾಗಿ ಕಳಶನೂ ತುಂಬ ಚೆನ್ನಾಗಿ ಬಂತು. ಚೆನ್ನಾಗಿದೆ ಅಲ್ವಾ, ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ಇವಾಗ ಕಳಶ ರೆಡಿ ಆಯಿತು. ಮೇನ್ವೈಲ್ ನನ್ನ ಅತ್ತೆ ಮಗ ಇಲ್ಲಿ ಪಾನಕಕ್ಕೆ ರೆಡಿ ಮಾಡ್ತಾ ಇದ್ದಾನೆ. ಅದು ಇವತ್ತು ದೇವ್ರ ಕೆಲ್ಸಕ್ಕೆ ಪ್ರಸಾದ ಬಂದುಬಿಟ್ಟು ಅದೇ ಪಾನಕ ಮತ್ತು ಕಡಲೆ ಮತ್ತು ಹೆಸ್ರು ಕಾಳು ಹೆಸ್ರು ಬೇಳೆ ಪ್ರಸಾದ ಮಾಡ್ತಾರೆ. ಸೊ ಅವನು ಅದನ್ನು ರುಬ್ತಾ ಇದ್ದ. ಅದನ್ನು ರುಬ್ಬಬೇಕಾದ್ರೆ ಮಾತಾಡಬಾರ್ದು ಯಾರ ಜೊತೆನೂ, ಅದಕ್ಕೋಸ್ಕರ ಅವನು ಮುಖಕ್ಕೆಲ್ಲ ಆ ಥರ ಬಟ್ಟೆ ಕಟ್ಕೊಂಡಿದ್ದಾನೆ ಅಷ್ಟೇ. ಮೊದಲು ಅವ್ರ ಅಪ್ಪ ರುಬ್ತಿದ್ರು, ಅಂದರೆ ನಮ್ಮ ಮಾವ, ಇವಾಗ ಅವನು ರುಬ್ತಾ ಇದ್ದಾನೆ.
ಆ್ಯಕ್ಚುಲಿ ಮೊದಲೆಲ್ಲ ಅದನ್ನು ರುಬ್ಬೋ ಕಲ್ಲಲ್ಲಿ ರುಬ್ತಾಯಿದ್ರು, ಇವಾಗ ಅದು ಇಲ್ವಲ್ಲ, ಸೊ ಅದಕ್ಕೆ ಮಿಕ್ಸಿಲಿ ರುಬ್ತಾ ಇದ್ದಾರೆ ಅಷ್ಟೇ. ಬಟ್ ಅದನ್ನು ಅರಿಬೇಕಾದ್ರೆ ಮಾತಾಡಲ್ಲ, ಮೊದಲಿಂದನೂ ಅದೇ, ಅದಕ್ಕೂ ಇವಾಗಲೂ ಅದನ್ನೇ ಫಾಲೋ ಮಾಡ್ತಾರೆ. ಅದನ್ನು ರುಬ್ಬಬೇಕಾದ್ರೆ ಯಾರ ಜೊತೆನೂ ಮಾತಾಡಬಾರ್ದು ಅಂತ. ಇವಾಗ ಕಳಶನ ತುಳಸಿ ಮೇಲೆ ಇಟ್ಟು ಪೂಜೆ ಮಾಡ್ತಾರೆ. ಇವಾಗ ಎಲ್ಲರೂ ಒಬ್ಬೊಬ್ಬರು ಬಂದು ಧೂಪ ಎಲ್ಲ ಹಾಕಿಬಿಟ್ಟು ಪೂಜೆ ಮಾಡ್ತಾರೆ. ನೆಕ್ಸ್ಟು ದಾಸಿ ಪೂಜೆ ಮಾಡ್ತಾರೆ. ಕಳಶ ರೆಡಿ ಆಗಬೇಕಾದ್ರೆ ಮಧ್ಯಾಹ್ನ 12:30 ಆಯಿತು. ಅಷ್ಟರಲ್ಲಿ ಅಡುಗೆಯವರು ಅಡುಗೆನೂ ಎಲ್ಲ ರೆಡಿ ಮಾಡಿಕೊಟ್ಟು ಹೋದರು ಅವರು. ಇವಾಗ ಇಲ್ಲಿ ಎಲ್ಲರೂ ಒಬ್ಬೊಬ್ಬರಾಗಿ ಬಂದು ಧೂಪ ಹಾಕ್ತಾಯಿದ್ದಾರೆ. ಕಳಶ ಎದುರುಗಡೆ 4 ಬಾಳೆ ಎಲೆ ಇಟ್ಟಿದ್ದಾರೆ ಅಲ್ಲಿ. ಅದರಲ್ಲಿ 4 ದೇವರಿಗೆ, ಅಂದರೆ 4 ದೇವಸ್ಥಾನಕ್ಕೆ ಕಾಣಿಕೆ ಹಾಕ್ತಾರೆ ಎಲ್ಲರೂ ಬಂದು. ಅಂದರೆ ತಿರುಪತಿ, ಧರ್ಮಸ್ಥಳ, ಸುಬ್ರಹ್ಮಣ್ಯ, ಸಿರ್ಸಿ. ಸೊ ಆ ಕಾಣಿಕೆನ ನಾವು ಆ ದೇವ್ರ ಕೆಲಸ ಆದಮೇಲೆ ಅದನ್ನು ಹಾಗೆ ಮನಿ ಆರ್ಡ್ರ್ ಮಾಡಿಬಿಡ್ತೀವಿ. ಕೆಲವೊಂದು ಮನೆಯಲ್ಲಿ ಅದು ಹಂಗೆ ಮಾಡಲ್ಲ ಅವರು. ಒಂದು 10 ವರ್ಷ 20 ವರ್ಷ ಹಿಂಗೆ ಹಾಗೆ ಆ ಹಣನೆಲ್ಲ ಇಟ್ಟು ಅವರು ಒಂದೇ ಸಲ ಆ ದೇವಸ್ಥಾನಕ್ಕೆಲ್ಲ ಹೋಗಿ ಕುಟುಂಬ ಸಮೇತರಾಗಿ ಹೋಗಿ ಅಲ್ಲೇ ಕೊಟ್ಬಿಟ್ಟು ಬರ್ತಾರೆ. ಬಟ್ ನಾವು ಮೊದಲಿಂದನೂ ದೇವ್ರ ಕೆಲಸ ಆದಮೇಲೆ ತಕ್ಷಣ ಅದನ್ನು ಮನಿ ಆರ್ಡ್ರ್ ಮಾಡಿಬಿಡ್ತೀವಿ. ಈ ಫಂಕ್ಷನ್ನ ಆ್ಯಕ್ಚುಲಿ ನಾವು ಒಂದು ವರ್ಷ ಬಿಟ್ಟು ಒಂದು ವರ್ಷ, ಅಂದರೆ 2 ವರ್ಷಕ್ಕೆ ಒಂದು ಸಲ ಮಾಡ್ತೀವಿ. ಸೊ ಆವಾಗಿಂದ ಆವಾಗಲೇ ನಾವು ಅದು ಆ ಹಣ ಏನಿದೆಯಲ್ಲ ಆ ದೇವಸ್ಥಾನಕ್ಕೆ ಮನಿ ಆರ್ಡ್ರ್ ಮಾಡಿಬಿಡ್ತೀವಿ. ಮನೆಯವರಷ್ಟೇ ಅಂತಲ್ಲ, ನಮ್ಮ ಮನೆಗೆ ರಿಲೇಟಿವ್ಸ್ ಎಲ್ಲ ಬಂದಿರ್ತಾರಲ್ಲ, ಅವರು ಕೂಡ ಕಾಣಿಕೆ ಹಾಕ್ತಾರೆ. ಮತ್ತು ಅಕ್ಕಪಕ್ಕದವ್ರು ಯಾರಾದರೂ ಬಂದಿದ್ದರೆ ಅವರು ಕೂಡ ಕಾಣಿಕೆ ಹಾಕ್ತಾರೆ. ಅದೆಲ್ಲನೂ ಸೇರಿಸಿ ಒಟ್ಟಿಗೆ ಮನಿ ಆರ್ಡ್ರ್ ಮಾಡೋದು. ಗೊತ್ತಿಲ್ಲ ಇದೆಲ್ಲ ಯಾಕೆ ಈ ಥರ ಪದ್ಧತಿ ಎಲ್ಲ ಬಂತು ಅಂತ, ಮೊದಲಿಂದನೂ ಇದೇ ಥರ. ನನ್ನ ಪ್ರಕಾರ ಇವಾಗೆಲ್ಲ ವೆಹಿಕಲ್ಸ್ ಎಲ್ಲ ಇದೆ, ಸೊ ಎಲ್ಲಿ ಬೇಕೋ ಅಲ್ಲಿ ಆರಾಮ್ಸೆ ಹೋಗಿ ಬರ್ಬೋದು. ಬಟ್ ಮೊದಲೆಲ್ಲ ಆ ಥರ ಇರಲಿಲ್ವಲ್ಲ, ಸೊ ದೂರ ಟ್ರಾವೆಲ್ ಮಾಡೋದೆಲ್ಲ ಕಷ್ಟ ಅಂತ ಈ ಥರ ಸಿಸ್ಟಮ್ ಇಟ್ಟಿರ್ಬೋದು. ಎಲ್ಲ ಕಾಣಿಕೆ ಹಾಕೋದು, ಆಮೇಲೆ 10 ವರ್ಷಕ್ಕೆ 15 ವರ್ಷಕ್ಕೆ ಒಂದು ಸಲ ದೇವಸ್ಥಾನಕ್ಕೆ ಹೋಗಿ ಮುಟ್ಟಿಸೋದು, ಆ ಥರ ಎಲ್ಲ ಇರ್ಬೋದು. ಇವಾಗೆಲ್ಲ ಹಾಗೆಲ್ಲ ಇಲ್ವಲ್ಲ, ನಾವು ಎಲ್ಲಿ ಬೇಕೋ ಮನ್ಸು ಬಂತು ಎದ್ದು ಹೋಗ್ತಾ ಇರ್ತೀವಿ. ಬಟ್ ಮೊದಲೆಲ್ಲ ನಡ್ಕೊಂಡೇ ಹೋಗಬೇಕಿತ್ತಲ್ವ, ಸೊ ಅದಕ್ಕೋಸ್ಕರ ಈ ಥರ ಸಿಸ್ಟಮ್ ಇಟ್ಟಿರ್ಬೋದು ನಮ್ಮ ಹಿಂದಿನವರು. ಗೊತ್ತಿಲ್ಲ, ನಮ್ಮ ಕಡೆ ಪದ್ಧತಿ ನಮಗೆ, ನಿಮ್ಮ ಕಡೆ ಪದ್ಧತಿ ನಿಮಗೆ ಅಲ್ವಾ. ಈಗ ಎಲ್ಲರೂ ಧೂಪ ಎಲ್ಲ ಹಾಕಾಯಿತು. ಸೊ ನೆಕ್ಸ್ಟ್ ಅವ್ರು ದಾಸಿ ಪೂಜೆ ಸ್ಟಾರ್ಟ್ ಮಾಡ್ತಾರೆ.
ಜಾಟಿ ಲಕ್ಷ್ಮೀ ರಮಣ ಪಾದಾರಮಣ ಗೋವಿಂದೋ ವೆಂಕಟೇಶ ಸ್ವಾಮಿ ಪಾದಕ್ಕೆ ಗೋವಿಂದೋ ಬೆಟ್ಟಕ್ಕೆ ಗೋವಿಂದೋ ಗರುಡ ವಾಹನಕ್ಕೆ ಗೋವಿಂದೋ ಅವನ ಭೋಜನ ಶಾಲೆಗೆ ಗೋವಿಂದ. ಮಂಜುನಾಥ ಸ್ವಾಮಿ ಪಾದಕ್ಕೆ ಗೋವಿಂದ. ಗೋವಿಂದ ಸ್ವಾಮಿ ಪಾದಕ್ಕೆ ಗೋವಿಂದ. ದೇವಿ ಪಾದಕ್ಕೆ ಗೋವಿಂದ. ಸ್ವಾಮಿ ಪಾದಕ್ಕೆ ಗೋವಿಂದ. ಸ್ವಾಮಿ ಪಾದಕ್ಕೆ ಗೋವಿಂದ. ಪಾದಕ್ಕೆ ಗೋವಿಂದ. ಬ್ರಹ್ಮಾಂಡ ನಾಯಕ ಅನುಗ್ರಹ ಆರೋಗ್ಯ ಪ್ರಾಪ್ತಿ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ಗುರುವೇ ನಾರಾಯಣ ನಮಃ. ಪರಮಾತ್ಮ ಯಾರು? ಗೋವಿಂದ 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 ಗೋವಿಂದ, ನಿನ್ನ ನಾಮಸ್ಮರಣೆ ಗೋವಿಂದ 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 ಗೋವಿಂದ. ಮೂಲ ನಾಮದವನೇ, ವೈಕುಂಠ ನಾಮದವನೇ, ಗೋವಿಂದ ನಾಮ, ನಾರಾಯಣ ನಾಮ, ಗೋವಿಂದ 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 ಗೋವಿಂದ. ಅನುಗ್ರಹ ಐಶ್ವರ್ಯ ಆರೋಗ್ಯ ಪ್ರಾಪ್ತಿ, ಸರ್ವ ಕುಟುಂಬಕ್ಕೆ ಒಳ್ಳೆಯದಾಗಲು ಪರಮಾತ್ಮನೇ ವೆಂಕಟೇಶ ಗೋವಿಂದ. ಅನುಗ್ರಹ ಐಶ್ವರ್ಯ ಆರೋಗ್ಯ ಪ್ರಾಪ್ತಿ. ಲಕ್ಷ್ಮೀ ರಮಣ ಬಾಬು ಗೋವಿಂದೋ. ಇದು ರಮಣ ಗೋವಿಂದೋ.
ಆ್ಯಕ್ಚುಲಿ ಈ ವಿಡಿಯೋಸ್ ಎಲ್ಲ ಮಕ್ಕಳು ಮಾಡಿದ್ದು, ನನ್ನ ಅತ್ತೆ ಮಗಳ ಮಗ ಚಿಕ್ಕವನು, ನನ್ನ ಮಾವನ ಮಗ ಎಲ್ಲ ಮಾಡಿದ್ದು. ಸೊ ಅದಕ್ಕೆ ಎಲ್ಲ ವಿಡಿಯೋನೂ ಅರ್ಧಂಬರ್ಧ ಇದೆ. ತಲೆ ಇದ್ರೆ ಕಾಲಿಲ್ಲ, ಕಾಲಿದ್ರೆ ತಲೆ ಇಲ್ಲ, ಆ ಥರ ಬಂದಿದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಲಾಸ್ಟ್ ಟೈಮು ಹಂಗೆ ಹೇಳಿದ್ದೆ.
ಬಟ್ ಲಾಸ್ಟ್ ವೀಡಿಯೋದಲ್ಲಿ ನಾನು ಕ್ಯಾಮ್ರಾ ಇಟ್ಟಿದ್ದು ಒಂದು ಕಡೆ ಆಗಿತ್ತು. ಸೊ ಅದು ಆ ಕಡೆ ಹೋಗಿ ಅದು ಕ್ಯಾಮ್ರಾ ಆ್ಯಂಗಲೆಲ್ಲ ಚೇಂಜ್ ಆಗಿಬಿಡ್ತು. ಬಟ್ ಈ ಸಲ ಅವ್ರ ಮಕ್ಕಳು ಮಾಡಿದ್ದಲ್ಲ, ಸೊ ಅವ್ರ ಹೈಟಿಗೆ ತಕ್ಕನಾಗೆ ವಿಡಿಯೋ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ವಿಡಿಯೋ ಎಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಕ್ಯಾಪ್ಚರ್ ಆಗಿದ್ದು. ಸೊ ಏನು ಮಾಡಲಿಕ್ಕಾಗಲ್ಲ. ಬಟ್ ನಂಗೆ ಅದನ್ನೆಲ್ಲ ಹಾಕಬೇಕಿತ್ತು, ಅದಕ್ಕೋಸ್ಕರ ಹೆಂಗಿದ್ರೂ ಹಾಕಿದ್ದೀನಿ. ನಮ್ಮನೇಲೇ ಫಂಕ್ಷನ್ ಇಟ್ಕೊಂಡು ನಾನೇ ವಿಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಆಗಲ್ಲ ಅದು. ಅದರಲ್ಲೂ ನನಗೆ ಇಬ್ಬರು ಮಕ್ಕಳು ಬೇರೆ ಇದ್ದಾರೆ, ಅದಕ್ಕೂ ಇನ್ನೂ ಕಷ್ಟ ಆಗುತ್ತೆ. ಸೊ ಮನೆಯವ್ರ ಹತ್ರ ಹೇಳುವ ಅಂದರೆ ಅವರೆಲ್ಲರೂ ಪೂಜೆಯಲ್ಲಿ ಬ್ಯುಸಿ ಇರ್ತಾರಲ್ವ, ಅವ್ರ ಹತ್ರನೂ ಹೇಳಲಿಕ್ಕಾಗಲ್ಲ. ಸೊ ಫ್ರೀ ಇದ್ದವರು ಅಂದರೆ ಮಕ್ಕಳು, ಅದಕ್ಕೋಸ್ಕರ ಅವ್ರ ಹತ್ರ ಹೇಳಿ ವಿಡಿಯೋ ಮಾಡಿಸಿದ್ದು. ಅದಕ್ಕೋಸ್ಕರ ಯಾವುದು ವಿಡಿಯೋ ಅಷ್ಟು ಕರೆಕ್ಟಾಗಿ ಬಂದಿಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲ ಹಂಗೆ ಸುಮ್ಮನೆ ಒಂದು ಸೆಲ್ಫಿ ವಿಡಿಯೋ ತಕ್ಕೊಂಡೆ ನಾನು, ನನ್ನ ಗಂಡ ನಿಂತಿದ್ವಿ, ಹಂಗೆ ಒಂದು ಸೆಲ್ಫಿ ವಿಡಿಯೋ ತೊಗೊಂಡು. ಇದು ಆ್ಯಕ್ಚುಲಿ ಫೋಟೋ ತೆಗಿಬೇಕು ಅಂತ ಕ್ಯಾಮ್ರಾ ಆನ್ ಮಾಡಿದೆ, ಅದು ನೋಡಿದ್ರೆ ವಿಡಿಯೋದಲ್ಲೇ ಇತ್ತು. ಸೊ ಹಾಗಾಗಿ ವಿಡಿಯೋನೇ ಬಂತು, ಇರಲಿ ಅಂತ ಅದನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಇನ್ನೇನು ಪೂಜೆ ಎಲ್ಲ ಮುಗೀತು, ಎಲ್ಲ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಿದ್ವಿ. ನನಗೂ ಬೆಳಗ್ಗೆಯಿಂದ ಸುಸ್ತಾಗಿತ್ತು. ಬೆಳಗ್ಗೆ ಮೊದಲೇ ಎದ್ದು ಪೂಜೆಗೆಲ್ಲ ರೆಡಿಯಾಗಿ ಸತ್ಯನಾರಾಯಣ ಪೂಜೆಗೂ ನಾವೇ ಕೂತಿದ್ವಲ್ಲ, ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡ್ತಿದ್ವಿ. ಇಲ್ಲಿ ನನ್ನ ಮಗ ಎದ್ದಿದ್ದ, ಹಾಗೆ ನನ್ನ ಪಪ್ಪ ಇಲ್ಲಿ ಆಟ ಆಡಿಸ್ತಾ ಇದ್ರು ಅವನಿಗೆ.
ಅಮ್ಮಡ. ಹ್ಮ್ ಕೂದಲಿಟ್ಕೊಂಡಿದ್ದೆ ಮತ್ತೆ ಆ ಅಂತೆ ಆ ಅಂತೆ ಆ ಅಂತೆ ಆ ಅಂತೆ ನಾಟ ಮಾಡ್ತೆ ನಾಟ ಮಾಡ್ತೆ ನಾಟ ಮಾಡ್ತೆ ನಾಟ ಮಾಡ್ತೆ ಕೊಚ್ಚ.
ಇಲ್ಲಿ ನನ್ನ ಹಸ್ಬೆಂಡ್ ಅವ್ರ ಮಗಳಿಗೆ ಹಾಲು ಕುಡಿಸ್ತಾ ಕೂತಿದ್ದಾನೆ. ಅವ್ರದ್ದು ಆ್ಯಕ್ಚುಲಿ ಊಟ ಆಗಿತ್ತು, ಆಚೆ ಎಲ್ಲ ಊಟ ಮಾಡ್ತಿದ್ರು, ಅದಕ್ಕೆ ಅವ್ರು ಎತ್ಕೊಂಡಿದ್ನು. ಇನ್ನೇನು ಈ ವಿಡಿಯೋ ಮುಗಿಸೋ ಟೈಮ್ ಬಂತು, ಇಷ್ಟೇ ಕ್ಯಾಪ್ಚರ್ ಮಾಡಿದ್ದು. ಸಂಜೆ ಮೇಲಂತೂ ಫುಲ್ ಬ್ಯುಸಿ ಇದ್ದರು, ಎಲ್ಲ ಊಟಕ್ಕೆ ಬರ್ತಾಯಿದ್ರಲ್ಲ, ಸೊ ಅವರಿಗೆಲ್ಲ ಊಟಕ್ಕೆ ಕೊಡೋದು ಅದರಲ್ಲಿ ಎಲ್ಲ ಬ್ಯುಸಿ ಇದ್ದರು. ಸೊ ಮತ್ತೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನಂಗೆ ಸಂಜೆ. ಇಲ್ಲಿ ನಾವೆಲ್ಲ ಊಟಕ್ಕೆ ಕೂತಿದ್ವಿ. ಆ್ಯಕ್ಚುಲಿ ನಾನು ಬಂದಿದ್ದು ಲೇಟು, ಇವರೆಲ್ಲ ಫಸ್ಟೇ ಕೂತಿದ್ರು. ನಾನು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಬಂದೆ, ಪಾಪುಗೆಲ್ಲ ಸ್ವಲ್ಪ ಫೀಡ್ ಮಾಡಿಬಿಟ್ಟು ಆಮೇಲೆ ಊಟಕ್ಕೆ ಬಂದೆ ಲಾಸ್ಟಲ್ಲಿ. ಅಷ್ಟರಲ್ಲಿ ಇವ್ರದ್ದೆಲ್ಲ ಆಲ್ಮೋಸ್ಟ್ ಊಟ ಆಗಿತ್ತು. ಸೊ ನಾನು ಆಮೇಲೆ ಬಂದು ಜಾಯ್ನ್ ಆದೆ. ಇನ್ನೇನು ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗುವ, ಓಕೆನಾ? ನಿಮಗೇನಾದರೂ ನನ್ನ ಈ ವಿಡಿಯೋ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆಲ್ಲ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಹಾಗೆ ಸೈಡಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅದರಿಂದ ನಿಮಗೆ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡಿ, ಓಕೆನಾ? ಸರಿ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗುವ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
ಆಯ್ತು. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮುದ್ದು, ಅಯ್ಯೋ ನನ್ನ ಅಯ್ಯ, ಎಂತ ಮಾತಾಡಕ್ಕೆ ಹೋಗ್ತಿದ್ದೆ? ಆ ಆ ಓ ಓ.